ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಎಂತ ಗುರುಟದಪ್ಪ ಈ ಗಣೇಶಣ್ಣ, ಎಂತ ಕಂಜೂಸೋಳಿ. ಕಂಜೂಸಲ್ಲ, ಮಾಹಿತಿಗೊಂತಿರ್ಲಿ ಹೇಳಿ. ಈಗ ಅವನು ಮಾಡಿದರಲ್ಲ ಮಾಡೆಕೋಳಿ ಅಲ್ಲಪ್ಪ. ಎನ್ನ ಮನೆ, ಎನ್ನ ಜಾಗೆ, ಎನ್ನ ಪೈಸೆ, ಎನ್ನ ಜೋಡೋಳಿ ಹೇಳಿದಂಗೆ ಅವರವರದ್ದು ಅವಕ್ಕೆ ದೊಡ್ಡದಲ್ಲದು. ಹಾಗೆ ಬೇಕೋಳಿದ್ದರೆ ಮಾಡ್ಲಕ್ಕು. ನಾನು ಮೊನ್ನೊಂದು ಹೇಳಿದೆ, ಜೋಡು ಅಂಬ ಅಂಬಗ ಬಾರ ಕಟ್ಟಪ್ಪದೆ ಎಂತ ಮಾಡೋದೋಳಿ. ಇದು ಹಳ್ಳಿಲಿಪ್ಪವಕ್ಕ ಮಾತ್ರ, ಪೇಟೆಲಿದ್ದವು ಇದರ ನೋಡಿ ತಿಳ್ಕೊಂಬಲಕ್ಕು. ಇದ ಈ ಜೋಡಿನ ಕುಟ್ಟಿದ್ದಾನೆ. ಇದಕ್ಕೆ ಮೊದಲು 1 ರೂಪಾಯಿ ಒಂದಕ್ಕೆ, ಮತ್ತೆ ಎರಡಕ್ಕೆ 5 ರೂಪಾಯಿ ಆಯ್ತು. ಮತ್ತೆ ಈಗ 10 ರೂಪಾಯಿಗೆ ಮೂರು ಸಿಕ್ಕ ಮಾಡಿದೆ. ಹೀಗೆಲ್ಲ ಆಟ. ಇದು ಸಣ್ಣ ರಬ್ಬರ್ನ ತುಂಡಲ್ಲಿ, ವೇಸ್ಟ್ ರಬ್ಬರ್ಲಿ ಮಾಡೋದು. ಒಳ್ಳೆ ರಬ್ಬರ್ಲಿ ಮಾಡಿದರೆ 1 ವರ್ಷ ಬಾಳತ. ಹೀಗೆಲ್ಲ ಮಾಡಿದರೆ ಅಷ್ಟು ಪಕ್ಕ ತುಂಡಾಗ. ಈಗಿನದ್ದು ಸರಿ ಮೌಲ್ಡಿಂಗ್ ಆಗತ್ತೆ, ಇಲ್ಲಿಂದ ತುಂಡಪ್ಪದು. ಪ್ರತಿ ಥರದ್ದು ಇಲ್ಲಿಂದಲೇ ತುಂಡಪ್ಪದು. ಇದು ಎಂತ ಹೇಳಿದ್ರೆ 1 ರೂಪಾಯಿಗೆ 5 ರೂಪಾಯಿಗೆ ಸಿಕ್ಕುತ್ತಲಕ್ಕು. ಅರ್ಧ ಕೆಲಸದಲ್ಲಿ ಇಪ್ಪಾಗ ಅರ್ಧ ದಾರಿಲಿ ಜೋಡು ಕಟ್ಟಾದ ಮತ್ತೆ ಅದರ ಕಾಲಿಲಿ ಹಾಕಿ ಎಳ್ಕೊಂಡು ಬಪ್ಪಲಿಡಿತ. ಅಕಸ್ಮಾತ್ ಹಾಗೆ ಎಳ್ಕೊಂಡು ಬಂತೋಳಿ ಆದರೆ ಡಂಕಿ ಬಿದ್ದು ಮೊಳಪು ಜರಿದರೆ ಆರು ಮದ್ದು ಮಾಡೋದು? ನಾವೇ ಬಾಕಿ ಕೆಲಸವೂ ಆಗಡದ. ಹಾಗೆ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಎಂತರ ಹೇಳಿದರೆ, ಇದು ಒಳ್ಳೆ ಸ್ಟೀಲಿನ ಬೋಲ್ಟು. ಈ ಸ್ಟೀಲಿನ ಬೋಲ್ಟು 20, 22 ರೂಪಾಯಿಗೆ ಸಿಕ್ಕೊಂಡು ಇತ್ತಿದ್ದು. ಎಂಗಳ ಊರಲ್ಲಿ ಈ ಒಂದು ಬೋಲ್ಟಿಂಗೆ ಈಗ 50 ರೂಪಾಯಿ ಹೇಳ್ತವು. ಜೋಡಿಂಗೆ 100 ರೂಪಾಯಿ, 50 ರೂಪಾಯಿ ಒಂದು ಬೋಲ್ಟಿಂಗೆ, ಎರಡು ಬೋಲ್ಟಿಂಗೆ 100 ರೂಪಾಯಿ ಆಯ್ತು. ನಮಗೆ ಕಬ್ಬಿಣದ ಬೋಲ್ಟ್ ಆ ಗಾಳಿ ಅಲ್ಲ. ಕಬ್ಬಿಣದ ಬೋಲ್ಟು ತಾಗಿದರೆ ಮತ್ತೆ ಅದಕ್ಕೆ ಇಂಜೆಕ್ಷನ್ ಕೊಡಬೇಕು, ಮತ್ತೆ ಕುಂಬು ಆಗುತ್ತಿದೆ ಕಬ್ಬಿಣದ್ದು. ಹಾಗೆ ಸ್ಟೀಲಿನ ಬೋಲ್ಟ್ ಅಂದರೆ ರಜಾ ಕಾಸ್ಟ್ಲಿ, ಸ್ಟೀಲಿನದ್ದು ಒಳ್ಳೆಯದು. ಉದ್ದ ಚೂರು ಕಡಿಮೆ ಇದ್ದರೂ ತೊಂದರೆ ಇಲ್ಲ, ಎನ್ನತ್ರ ಇದ್ದ ಬೋಲ್ಟಿನ ಅಡ್ಜಸ್ಟ್ ಮಾಡಿದ್ದು. ಇದು ಸೈಕಲ್ ಸ್ಕ್ರೂ ಒಳಿ, ಇದು ಕಬ್ಬಿಣದ್ದು ಗೆಲ್ವನೈಸು. ಆದರೆ ಈ ಒಂದು ಬೋಲ್ಟಿಂಗೆ 5 ರೂಪಾಯಿ ಅಸಲಿದ್ದು, ಇದಕ್ಕೊಂದು ಸಣ್ಣ ನಟ್ಟು ಸಿಕ್ಕುತ್ತಿದ. ಹೀಗೆ ನಾವೀಗ ಬಾರ ತುಂಡಾದ ಜೋಡಿನ ಎಂತ ಮಾಡ್ಲಕ್ಕೂ ಹೇಳಿದರೆ, ಈಗ ಹೀಗೆ ಒಂದು ಸ್ಕ್ರೂವಿಂಗ್ ಹೋಪ ಸಪೂರ ಪೈಪ್ ಒಂದು ವೇಸ್ಟ್ ತುಂಡು ಬೇಕು. ನಮಗೆ ಆ ಜೋಡಿನ ಅಳತೆಗೆ ತಕ್ಕ ಒಂದು ಚೂರಿದ ಎಷ್ಟು ಭಾರ ಎತ್ತರ ಬೇಕು ಹೇಳಿ ನೋಡಿ ಒಂದು ಇಷ್ಟು ಸಣ್ಣ ಪೈಪಿನ ತುಂಡು ತೆಕ್ಕೊಂಬೋದು. ಯಾಕೆ ಗಮ್ ಟೇಪೆಲ್ಲ ಸುಂದಿದರೆ ಆಯ್ತು, ಅದೆಲ್ಲ ಎಳಕ್ಕೂತು ಮತ್ತೆ. ಯಾಕೆಂದರೆ ಡೈರೆಕ್ಟ್ ಕಬ್ಬಿಣದಾಗಿಪ್ಪ ಕಾಲು ಬೇನೆ ಆಯ್ತು. ಅದಕ್ಕೆ ಬೇಕಾಗಿ ಇದಕ್ಕೆ ಒಂದೊಂದು ಬೋಲ್ಟಿಂಗೆ ಮೂರು ಮೂರು ನಟ್ಟು ತೆಕ್ಕೊಳ್ಳಬೇಕು. ಅಡಿಂಗೆ ಒಂದು ಹಿಂಗಿತ ಸಣ್ಣ ಪ್ಲೇಟ್ ವಾಷರ್ ಹಾಕಿಂಬೋದು. ಮತ್ತೆ ರಜಾ ದೊಡ್ಡ ಪ್ಲೇಟ್ ವಾಷರ್ ಎಂತಕ್ಕೆ ಹೇಳಿದರೆ, ಈ ಹಳೆ ಜೋಡಪ್ಪಗ ಇದರ ಅಡಿಲಿ ಇದು ಹೊಟ್ಟೆ ಇದು ದೊಡ್ಡಾದರೆ ಸಣ್ಣ ಪ್ಲೇಟ್ ವಾಷರು ಟೈಟಿಲಿ ನಿಲ್ಲ. ಆವಾಗ ರಜಾ ದೊಡ್ಡ ಪ್ಲೇಟ್ ವಾಷರ್ ಇದ ಇಷ್ಟು ಸಣ್ಣ ಇದ್ದರೆ ಅದು ಟೈಟಪ್ಪ ಒಳ ಹೋಪ ಚಾನ್ಸ್ ಇದ್ದು. ಇಷ್ಟು ದೊಡ್ಡದು ಮಾಡಿದರೆ ಇದರ ಇಲ್ಲಿಗೆ ಅಡಿಂಗಿ ಹಿಂಗೆ ಹಾಕಿತ್ತು, ಹೀಗೆ ಹಾಕಿತ್ತು.
ಇದರ ಮೇಗಂಗೆ ಎರಡನೇ ಒಂದು ಪ್ಲೇಟ್ ವಾಷರ್ ದೊಡ್ಡದು ಮಡಗಿತ್ತು, ಒಂದು ಸಣ್ಣದು ಮಡಗಿತ್ತು. ಸಣ್ಣದು ಮಡಗಿ ಇದರ ಟೈಟ್ ಮಾಡಿತ್ತು ಲಾಯ್ಕ, ಫುಲ್ಲು ಲೂಸ್ ಅಪ್ಪದು ಬೇಡ. ಎಂತ ಹೇಳಿದರೆ ಇದು ಕಬ್ಬಿಣದ್ದು ರಜಾದಿನ ಮಣ್ಣಾದಪ್ಪ ಲೂಸ್ ಆಗುತ್ತಿಲ್ಲ. ಸ್ಟೀಲಿನ ಬೋಲ್ಟಾದ್ರೆ ನಟ್ಟ ಮಂಬ ಲೂಸಪ್ಪ ಚಾನ್ಸ್ ಇದ್ದು. ಇದರ ಫುಲ್ಲು ಗಟ್ಟಿ ಮಾಡಿ ಅಮ್ಮ. ಕಟ್ಟಿಂಗ್ ಪ್ಲೇಯರ್ ಹಿಡಿದು ಫುಲ್ಲು ಗಟ್ಟಿ ಮಾಡಿ ಹೇಳಿದರ ಹೀಗೆ ಫುಲ್ಲು ಗಟ್ಟಿ ಮಾಡಿ. ಈ ಸಣ್ಣ ತುಂಡು ಪೈಪ್ ಇದ್ದಾನೆ, ಇದರೊಳಗೆ ಹಾಕಿ. ಅಂತ ಹೇಳಿದ್ರೆ ಬರೇ ಬೋಲ್ಟ್ ಕಾಲಿಗೆ ತಾಗಿದರೆ ಬೇನೆ ಆಯ್ತು. ಒಂದು ಹಾಕಿತ್ತ. ಮತ್ತು ಸಣ್ಣ ಒಂದು ಪ್ಲೇಟ್ ವಾಷರು ಹಾಕಿತ್ತು ಅದಕ್ಕೆ. ಎರಡನೇ ಇದೆ, ಇದೊಂದು ದೊಡ್ಡ ಪ್ಲೇಟ್ ವಾಷರ್ ಇರಲಿ ಅದರಲ್ಲಿ, ಅತ್ತಿತ್ತೆ ಜಾರೋದು ಬೇಡ. ಹೀಗೆ ಮಾಡಿತ್ತು. ಇನ್ನೆರಡನೇ ಒಂದು ಸಣ್ಣ ಪ್ಲೇಟ್ ವಾಷರ್ ಹಾಕಿತ್ತು, ಇನ್ನೊಂದು ಪ್ಲೇಟ್ ವಾಷರ್ ಹಾಕಿತ್ತು. ಅದು ಎರಡೆರಡು ಇರಲಿ ಗಮ್ಮತ್ತೆ ಅಮ್ಮ. ಎಷ್ಟು ಲೋಡು ಸಿಕ್ಕಿದರೆ ಅದು ಹರಿದು ಹೋಗ್ತಿಲ್ಲ, ಪೀಂಕುತ್ತೂ ಇಲ್ಲ. ಇದನ್ನು ಫುಲ್ಲು ಗಟ್ಟಿ ಮಾಡಿ ಅಲ್ಲಿಗೆ. ಮತ್ತು ಒಂದು ವೇಳೆ ಈ ಗ್ಯಾಪ್ ಹೆಚ್ಚು ಕಡಿಮೆ ಬೇಕಾದ್ರೆ ಈ ಪೈಪಿನ ತುಂಡು ಮಾಡಿ ಹೆಚ್ಚು ಕಡಿಮೆ ಮಾಡಲಾಗುತ್ತು ಬೇಕಾದ್ರೆ. ಹತ್ತರ ಮಾಡಿಕೊಳ್ಳಿ ಫುಲ್ಲು ಟೈಟ್ ಮಾಡಿತ್ತು. ಈ ಬೋಲ್ಟಿನ ಉಲ್ಟ ಹಾಕಿದರೆ ಜಾರುವ ದಾರಿಯೆಲ್ಲ ಹೋಪಾಗ ಲಾಯ್ಕ್ ಆಗುತ್ತೆ. ಆದರೆ ಜಾಲಿಂಗ ಟರ್ಪಲೆಲ್ಲ ಹಾಕಿದರೆ ಹರಿತು, ಕಾಲು ಬಕ್ಕ ಮೆಟ್ಟಿ ಹೋದರೆ ಹೊಟ್ಟೆ ಎಕ್ಕು. ಮತ್ತು ಒಂದು ಜಾಗ್ರತೆ ಮಾಡಕ್ಕದು, ಇದರ ಕೊಡಿಂಗ್ ಒಂದು ಸಣ್ಣ ತುಂಡು ಪೈಪ್ ಹಾಕಿಬಿಡಬೇಕು. ಇದ ಒಂದು ಇಷ್ಟು ಸಣ್ಣ ತುಂಡು ಪೈಪು. ಏಕೆಂದರೆ ಮೆಟ್ಟಿಲಿ ಎಲ್ಲ ನೆಳಕೊಂಡು ಹೋಗ್ತ ಜಾಗಲ್ಲಿ ನಾವು ಇದರ ಮಡಗಿ ತೊಳೆದರೆ ಡೈರೆಕ್ಟ್ ಬೋಲ್ಟ್ ತಾಗು ಕಾಲಿಂಗೆ. ಅದಕ್ಕೆ ಬೇಕಾಗಿ ಜಾಗ್ರತೆಗೆ ಒಂದು ಇದು ಹೀಗೆ ಮಾಡಿ ಚೂರು ಬೆಶಿ ಮಾಡಿದರೆ ಅದೇ ಕರಡಿಗೆ ಅಂಟುತ್ತು ಲಾಯ್ಕಕ್ಕೆ. ಇದು ಬೇಕು ಇದ್ರೆ ಡೌಟ್ ಇದ್ದರೆ ಇದರ ಅಳತೆ ತಕ್ಕೊಳ್ಳಿ. ಇಷ್ಟೇ ಉದ್ದ ಮಡಗಿದರೆ ಸಾಕು. ಇಲ್ಲ ಹೀಗೆ ಅಷ್ಟೇ ಉದ್ದ ಮಡಗಿತ್ತು, ತುಂಡು ಮಾಡಿತ್ತು. ಇದು ಸ್ಟೀಲ್ ಬೋಲ್ಟು, ಸ್ಟೀಲ್ ಬೋಲ್ಟು, ಸ್ಟೀಲಿನ ಪ್ಲೇಟ್ ವಾಷರು, ಸ್ಟೀಲಿನ ಬೋಲ್ಟು, ಸ್ಟೀಲ್. ಹೀಗೆ ಒಂದರಿ ಮಾಡಿ ಹಾಕಿದರೆ ಮತ್ತೆ ಈ ಜೋಡು ಹರಿದು ಹೋಪನಾರಕ್ಕೆ ನಿಂಗ ಅದರ ಬದಲಿಸೆ ಕೊಳಿ ಇಲ್ಲ. ಇದ ಒಂದು ಈ ಪ್ಲೇಟ್ ವಾಷರ್ ಜಗ್ಗಿಸಿದ್ದೆ, ಡೂ ಮಾಡಿದ್ದೆ. ಎಂತ ಕೇಳಿದರೆ ಅದು ಲಾಯಕ ಸೆಟಪ್ಪಲ್ಲಿ ಇದ ಚೂರು ಒಳಂಗೆ ಒಳಬ್ಬಾವು ಕೊಟ್ಟಿದೆ ಹೀಗೆ. ಒಂದು ದೊಡ್ಡ ಪ್ಲೇಟ್ ವಾಷರ್ ಹಾಕಿತ್ತು, ಒಂದು ಸಣ್ಣ ಸ್ಟೀಲಿನ ಪ್ಲೇಟ್ ವಾಷರ್ ಹಾಕಿತ್ತು, ಒಂದು ನಟ್ಟು ಹಾಕಿತ್ತು. ಹಿಡಿದು ಕಾಯಿಸೆ ಕಂಬಗ ಅದು ಯಾವ ಕಾಲಕ್ಕೂ ಲೂಸು ಆಗುತ್ತಿಲ್ಲ, ಜಾರ್ತೂ ಇಲ್ಲ. ಕೆಲವು ಜನ ಎಲ್ಲ ಮರಕ್ಕೆ ಹತ್ತೋಗ ಜೋಡು ಹಾಕೊಂಡು ಹತ್ತೋ ಇದ್ದವು ಇಲ್ಲಿಗೆ. ಅಂಬಾಗ ಹಿಂಗಿತ್ತ ಭಾರ ಹಾಕಿ ತೊಳೆ ಅದು ತುಂಡಾಗಿ ಅಪಾಯ ಬಪ್ಪಲೇ ಇಲ್ಲ. ರಬ್ಬರ್ ಆದ್ರಲ್ಲ ಅದು ತುಂಡಪ್ಪದು. ಇದು ಮರಕ್ಕೆ ಒಳ್ಳೆ ಬೋಲ್ಟ್ ಸಿಕ್ಕಿಯಪ್ಪ ಲಾಯ್ಕ ಹತ್ತಲುದೇ ಹಿಡಿತು, ಗ್ರಿಪ್ ಇದ್ದು ಒಳ್ಳೆ. ಮರಕ್ಕೆ ಮಾತ್ರ ಸಣ್ಣ ಗಾಯ ಆವುತ್ತು ಜಾರಿರೆ. ತುಂಡು ಹಾಕಿ ಮೊದಲೊಂದು ನಟ್ಟು ಹಾಕಿ ಎಂತ ಕೇಳಿದ್ರೆ ಇದಕ್ಕೆ ಮೇಗಂದಲ್ಲದೆ ಟೈಟ್ ಸಿಕ್ಕಲೇಬೇಕು. ಇದು ಭಾರಿ ಲಾಯ್ಕ ಆಗುತ್ತೆ ಹಿಂಗೆ ಮಾಡಿದರೆ. ಹೇಳಿದರೆ ಮೇಗಣದರನ್ನದೇ ಲಾಯ್ಕಕ್ಕೆ ಅಮರ್ಸಿ ಹಿಡ್ಕೊಳ್ತು. ಹೀಗೆ ಮಾಡಿತ್ತಲ್ಲ. ಇನ್ನೊಂದು ದೊಡ್ಡದು ಹೀಗೆ ಹಾಕಿತ್ತು. ಇದು ಈ ಹೊಟ್ಟೆ ದೊಡ್ಡ ಇದ್ದರೆ ಮಾತ್ರ ಡಬಲ್ ಪ್ಲೇಟ್ ವಾಷರ್ ಹಾಕದ್ದು. ಇದು ಸ್ಟೀಲಿನದ್ದು. ಇದು ಹಾಗೆ ಹಾಕಿದರೆ ಭಾರಿ ಗಟ್ಟಿ ಆತೋಳಿ.
ಇದು ಸ್ಟೀಲ್ ಬೋಲ್ಟ್ ಹಾಕಿದ ಜೋಡು. ಇದು ಮತ್ತೊಂದು. ಈ ಸ್ಟೀಲ್ ಬೋಲ್ಟು ಸುಮಾರು ದಿನಪ್ಪ ಲೂಸ್ ಆಯ್ತು. ಅದಕ್ಕೆ ಮೇಘಣ್ಣ ಹಡಗೆ ಒಂದು MS ಇದೆ, ಕಬ್ಬಿಣದ ನಟ್ಟು ಕೊಟ್ಟತ್ತೋಳಿ. ಆದರೆ ಇದು ಲೂಸ್ ಅಪ್ಪಲಿಲ್ಲೆ, ಮಣ್ಣು ಹಿಡಿದಪ್ಪ ಅಲ್ಲಿಗೆ ಸೆಟ್ ಆಯ್ತು. ಇಲ್ಲದರೆ ಸರಿ ಟೈಟ್ ಮಾಡದರೆ ಒಂದು 15 ದಿನಕ್ಕೊಂದು ರಜಾ ಲೂಸ್ ಆಗುತ್ತ ಚಾನ್ಸ್ ಇತ್ತು, ದಿನಾಗಲೂ ನಡ್ಕೊಂಡು ಹೋಪಾಗ. ಇದು ಲಾಯ್ಕ್. ಇನ್ನು ಇದು ತಳದು ಹೋಪನಾರ, ಇದು ಕಟ್ಟಾಗಿ ಹೋಪನಾರ, ಇದು ತುಂಡಪ್ಪಲಿಲ್ಲೆ. ಈ ದೊಡ್ಡ ಪ್ಲೇಟ್ ವಾಷರ್ ಹಾಕಿರೆ ಈ ಭಾರಕ್ಕೆ ಫುಲ್ ಸಪೋರ್ಟ್ ಆಯ್ತು. ಸಣ್ಣ ಪ್ಲೇಟ್ ವಾಷರ್ ಆದರೆ ಪುಸ್ಕ ಪಿಂಕುಗು ಹರಿಗು. ಹರಿದ ಜೋಡು ಕೂಡ ಹೀಗೆ ಕರೆಕ್ಟ್ ಮಾಡ್ಲಾವುತ್ತು. ಹಲ್ಲಿದೆ ಕಷ್ಟೇ, ಇದರ ಪೇಟೆಲೆ ಹಾಕೊಂಡು ಹೋದರೆ ಬೇರೆಯವರ ಕಾಲು ಮೆಟ್ಟಿದರೆ ಚೋಲಿದೆ. ಮನ್ನೊಂದರಿ ಹೀಗೆ ಸಡನ್ನಾಗಿ ಅದು ಪೇಟೆಗೆ ಹೋಪಾಗ ಬದಲಿ ಈ ಜೋಡ ಹಾಕೊಂಡು ಹೋದ್ದೋಳಿ ಎಲ್ಲರೂ ಎನ್ನ ಕಾಲಿನ ನೋಡ್ತವು, ಮೋರೆ ನೋಡ್ತವು, ತಲೆ ನೋಡ್ತವು. ಈ ದೇವಸ್ಥಾನದಲ್ಲಿ ಉತ್ಸವ ಬಲಿಯಪ್ಪಗ ದೇವರ ಹೊತ್ತವರನ್ನು ಕೂಡ ಹಾಗೆ ನೋಡವು. ಆ ಮಟ್ಟ ನೋಡ್ತವು, ಹಿಂಗೆ ನೋಡುದು, ಹಿಂಗೆ ನೋಡುದು. ಎಂತ ಇದು ಗಣೇಶ ಭಟ್ರಿಂಗೆ? ಆನು ತೋಟಲ್ಲಿ ಹಾಕದ ಜೋಡು ಪಕ್ಕನೆ ಮಗಳ ಬಸ್ಸಿಂಗೆ ಬಿಡ್ಲೇಲಿ ಹೋಪಾಗ ಇದರ ಹಾಕೊಂಡು ಹೋದದು. ಓ ಇಡೀ ನೋಡುವ ಹಿಂಗೆ. ಹಾಗೆ ಎಲ್ಲರೂ ನೋಡ್ಲಿ ಈಗ ವಿಡಿಯೋ ಮಾಡಿ ಹಾಕಿದ್ದು. ಲಾಯ್ಕ್ ಆಗ್ತದೆ. ಒಳ್ಳೆ ಸ್ವಾಮೀಜಿಗಳಪ್ಪ ಕಟ ಕಟ ಶಬ್ದವೂ ಕೇಳ್ತು. ಈಗ ಈ ಜೋಡು ಹಾಕೊಂಡು ನೀನು ಕರೆಂಟಿನ ಕೆಲಸ ಮಾಡಿಡಿ, ಇಲ್ಲಿಗೆ ಬೋಲ್ಟ್ ಇದ್ದು ಸರಿ ನೆಲಕ್ಕೆ ಅರ್ಥಕ್ಕೆ ಬೇರೆ ಚುಂಕಾಕು. ಕರೆಂಟಿನ ಕೆಲಸ ಮಾಡೋಕೆ ಈ ಜೋಡು ಹಾಕಿಡಿ. ಗಣೇಶಣ್ಣ ಹೇಳಿದ ಭಾಳ ಗಟ್ಟಿ ಇದ್ದರೆ ಅಲ್ಲಿ ಗಟ್ಟಿ ಅಂಟ್ಕೊಂಡೇ ಇಕ್ಕು. ಯಾಕಂದ್ರೆ ಹೆಬ್ಬೆಟ್ಟು ಮೇಲೆ ಎರಡೆರಡು ಕಬ್ಬಿಣ ಸಿಕ್ಕುತ್ತಿದೆ. ಇಲ್ಲಿ ಪೈಪ್ ಮಡಗಿದ್ರು ಮೇಗಣ ಒಂದು ಪ್ಲೇಟ್ ವಾಷರ್ ಇಲ್ಲಿಯೋ. ಮಗ ಮನೇಲಿ ಇಪ್ಪಾಗ ಹೀಗೊಂದು ಯೂಸ್ ಮಾಡ್ಲಕ್ಕು. ಅಕಸ್ಮಾತ್ ಈ ಒಂದು ಭಾರಕ್ಕೆ ಬೇಕಾಗಿ 2 ರೂಪಾಯಿಗೆ ಸಿಕ್ಕುತ್ತು, 5 ರೂಪಾಯಿಗೆ ಪೇಟೆಗೆ ಹೋಗಿ 1 ಲೀಟರ್ ಪೆಟ್ರೋಲ್ ಖರ್ಚು ಮಾಡಿ ಅರ್ಧ ದಿನ ಹಾಳಪ್ಪಲಿಲ್ಲೆ. ಅಮ್ಮ ಹರ್ಕಡೆ ಜೋಡ ಹಾಕೊಂಡು ಡಂಕಿ ಬೀಳಲೇ ಇಲ್ಲ. ಅದಕ್ಕೆ ಬೇಕಾಗಿ ಒಂದು ಸೂತ್ರ ಅಷ್ಟೇ. ಒಂದು ಹಿಂಗೆ ಕೂದೊಂಡಿಪ್ಪಾಗ ಆಲೋಚನೆ ಅಂತ ಮಾಡಿದ್ದದು. ಹಾಗೆ ಕಾಮ. ಹರೇ ರಾಮ.